ನಂದಿಗಾಗಿ ನಮ್ಮ ಮತದಾನ ಅನ್ನುವ ವಿಶೇಷ ಸಂಕಲ್ಪ ಯಾತ್ರೆಯ ಅಂಗವಾಗಿ ವಿಜಯಪುರ ಜಿಲ್ಲೆಯ ಸುಪ್ರಸಿದ್ಧವಾದಂಥ ಇಂಚಗೇರಿ ಮಠದಲ್ಲಿ ನಾವು ಇಲ್ಲಿ ಬಂದಿದ್ದೀವಿ. ಮುಖ್ಯವಾಗಿ ಇಲ್ಲಿ ಪೂಜ್ಯ ಮಾಧವಾನಂದ ಗುರುಗಳು, ಆ ಒಂದು ಗುರುಗಳ ಮುಂದೆ ನಂದಿಯನ್ನು ಇಡಲಾಗಿದೆ. ಯಾಕೆ ಗುರುಗಳ ಮುಂದೆ ಅಥವಾ ಗುರು ಎಂಬ ಲಿಂಗದ ಮುಂದೆ ನಂದಿಯನ್ನು ಇಡ್ತಾರೆ, ಅಥವಾ ಗುರುಗಳ ಒಂದು ಸಮಾಧಿ ಮೇಲೂ ಕೂಡ ಏನು ಮಾಡ್ತಾರೆ, ನಂದಿಯನ್ನು ಇಡ್ತಾರೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ಇಂದಿನ ದಿನದಲ್ಲಿ ನಾವು ಮುಂದೆ ಹೆಜ್ಜೆ ಇಡುವಂಥ ಅವಶ್ಯಕತೆ ನಮಗೆ ಬಂದು ಒದಗಿದೆ ಅನ್ನುವಂಥದ್ದು. ಯಾಕಪ್ಪ ಅಂತಂದರೆ ಇವತ್ತು ಪ್ರತಿಯೊಂದು ಗ್ರಾಮಗಳಲ್ಲಿಯೂ ಕೂಡ ವಾಸ್ತವದಲ್ಲಿ ನಂದಿಗಳು ನೋಡೋಕೆ ಸಿಗ್ತಾ ಇಲ್ಲ. ಅಂದರೆ ಈ ನಂದಿ ಸಂಪತ್ತು ತೀವ್ರಗತಿಯಲ್ಲಿ ಕ್ಷೀಣಿಸಿ ಹೋಗ್ತಾ ಇದೆ. ಇದಕ್ಕೆ ಮೂಲ ಕಾರಣ ಅಂದರೆ ಅದಕ್ಕೆ ಪೂರಕವಾದಂತಹ ಕಾನೂನು ಮತ್ತು ಯೋಜನೆಗಳ ಕೊರತೆ ಆಗಿರುವಂಥದ್ದು. ಇವನ್ನು ನಾವು ಭಾರತದ ಸಂವಿಧಾನವನ್ನು ನಾವು ಗಣನೆಗೆ ತೆಗೆದುಕೊಂಡ್ರೆ ಸಂವಿಧಾನದ ಮೊದಲ ಭಾಗ ಒಕ್ಕೂಟ, ಅಂದರೆ ಭಾರತ ಅಂದರೆ ಒಂದು ಅನ್ನುವಂಥದ್ದು ಯಾವ ಮುಖಾಂತರ ಹೇಳಿದ್ದಾರೆ ಅಂದರೆ ಈ ಒಂದು ಏನು ಚಿತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ, ಈ ಒಂದು ನಂದಿ ಚಿತ್ರ. ಅಂದರೆ ಇದು ಕೇವಲ ನಂದಿ ಚಿತ್ರ ಅಲ್ಲ, ಇದು ನಂದಿಯ ಮುದ್ರೆ. ಸಿಂಧೂ ನದಿ ನಾಗರಿಕತೆಯ ಈ ನಂದಿ ಮುದ್ರೆ ಮುಖಾಂತರನೇ ಈ ಒಂದು ಭಾರತ ಸಂವಿಧಾನದ ಮೊದಲ ಭಾಗವನ್ನು ಬರೆಯೋಕ್ಕೆ ಪ್ರಾರಂಭ ಮಾಡಿರೋದು. ಹಾಗಾಗಿ ಇದರ ಸಂದೇಶ ಏನು ಅಂದರೆ, ಹಿಂದೆ ಸಿಂಧೂ ನದಿ ನಾಗರಿಕತೆ ಉಳಿಬೇಕಾಗಿತ್ತಂದರೆ ನಂದಿ ಬೇಕಾಗಿತ್ತು. ಇವತ್ತು ಕೂಡ ನಮ್ಮ ನಾಗರಿಕತೆ ಉಳಿಬೇಕಾದರೂ ಕೂಡ ನಂದಿ ಬೇಕೇ ಬೇಕು. ಹಾಗಿದ್ದರೆ ಇವತ್ತು ನಂದಿ ಸಂಪತ್ತನ್ನು ನಾವು ಹೆಚ್ಚಿಗೆ ಮಾಡುವಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಏನು ಮಾಡಬೇಕಾಗಿದೆ, ಸಂಕಲ್ಪವನ್ನು ಮಾಡಲೇಬೇಕಾಗಿದೆ ಅಂತ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವ ರಾಜಕೀಯ ನಾಯಕರು ನಂದಿಗೆ ಪೂರಕವಾದಂತಹ ಕಾನೂನು ಯೋಜನೆಯನ್ನು ತರೋಕ್ಕೆ ಅವರು ಪ್ರಯತ್ನ ಮಾಡ್ತಾರೋ ಅವರಿಗೆ ನಾವು ಮತವನ್ನು ನೀಡುವಂಥ ಒಂದು ಸಂಕಲ್ಪವನ್ನು ಮಾಡಬೇಕು. ಆ ರೀತಿ ಸಂಕಲ್ಪವನ್ನು ಮಾಡಿದ್ದೇ ಆದರೆ ನಾವು ನಂಬಿದಂತಹ ಎಲ್ಲ ಗುರುಗಳಿಗೂ ಕೂಡ ಒಂದು ಗೌರವವನ್ನು ನಾವು ಕೊಟ್ಟಂಗೆ ಆಗುತ್ತೆ, ಗುರುವಿನ ಮಾರ್ಗದಲ್ಲಿ ನಾವು ನಡೆದ ಹಾಗೆ ಆಗುತ್ತೆ ಅನ್ನುವಂಥ ಒಂದು ಸ್ಪಷ್ಟವಾದಂತಹ ಒಂದು ಸಂದೇಶವನ್ನು ನಂದಿಗಾಗಿ ನಮ್ಮ ಮತದಾನ ಅನ್ನುವಂಥ ಈ ಸಂಕಲ್ಪ ಯಾತ್ರೆಯ ಮುಖಾಂತರ ಯಾರೆಲ್ಲ ಇಂಚಗೇರಿ ಮಠದ ಒಂದು ಸಂಪ್ರದಾಯದಲ್ಲಿ ಒಂದು ಗುರು ಶಿಷ್ಯ ಪರಂಪರೆಯಲ್ಲಿ ಇವತ್ತು ಮುಂದುವರಿತಾ ಇದ್ದೀರೋ ಅಥವಾ ಯಾರೆಲ್ಲ ಭಕ್ತರಿದ್ದಾರೋ ಅವರೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಒಂದು ಚಿಂತನೆಯನ್ನು ಮಾಡಿ ಮುಂದೆ ಹೆಜ್ಜೆ ಇಡಂಗೆ ಆಗಲಿ ಅನ್ನುವಂಥದ್ದನ್ನು ನಾವು ಆಶಿಸ್ತಾ ಇದ್ದೀವಿ. ಜಗತ್ತಿನ ಯಾವುದೇ ವಿಶ್ವವಿದ್ಯಾಲಯದ ವಿಜ್ಞಾನಿಗಳನ್ನು ಕರೆತಂದು ಅವರ ಸಮ್ಮುಖದಲ್ಲಿ ನೀವು ಚರ್ಚೆ ಮಾಡಿದರೂ ಕೂಡ ಈ ನಂದಿ ಸಂತತಿ ಉಳಿದ್ರೆ ಮಾತ್ರ ಮುಂದೆ ಈ ಒಂದು ನಮ್ಮ ಭಾರತದ ಸಂವಿಧಾನಕ್ಕೆ ಭವಿಷ್ಯ ಇದೆ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಆ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಗ್ರಾಮ ಪಂಚಾಯಿತಿ ಚುನಾವಣೆಯಿಂದ ಲೋಕಸಭೆ ಚುನಾವಣೆವರೆಗೆ ಯಾವುದೇ ಚುನಾವಣೆ ಇದ್ದರೂ ಮೊದಲು ನಾವು ನಂದಿಗಾಗಿ ಮಹತ್ವ ನೀಡುವಂಥದ್ದು, ಯಾರು ಇದಕ್ಕೆ ಪೂರಕವಾದಂಥ ಕಾನೂನು ಯೋಜನೆ ತರ್ತಾರೋ ಅವರಿಗೆ ನಾವು ಮತ ನೀಡುವಂಥ ಸಂಕಲ್ಪವನ್ನು ಮಾಡಿ ಅನ್ನುವಂಥ ಒಂದು ವಿಜ್ಞಾಪನೆಯನ್ನು ತಮ್ಮಲ್ಲಿ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು.